ನಮಸ್ಕಾರ ಸ್ನೇಹಿತರೆ, ಮಹಾನಟಿ ಸೀಸನ್ 2 ಶೋದಲ್ಲಿ ಈ ವಾರ ಲವ್ ಅಂಡ್ ರೊಮ್ಯಾನ್ಸ್ ರೌಂಡ್ ಇದೆ. ಇದೇ ಸಮಯದಲ್ಲಿಯೇ ಜಡ್ಜ್ ತರುಣ್ ಸುಧೀರ್ ಅನುಶ್ರೀ ಮದ್ವೆ ಅಂತೆ ಅಂತಲೇ ಹೇಳಿದ್ದಾರೆ. ಇದನ್ನ ಕೇಳಿದ್ಮೇಲೆ ಅನುಶ್ರೀ ಶಾಕ್ ಆಗಿದ್ದಾರೆ. ಈ ಕ್ಷಣದ ಇನ್ನಷ್ಟು ವಿವರ ಇಲ್ಲಿದೆ ನೋಡಿ. ಮಹಾನಟಿ ಸೀಸನ್ 2 ದಲ್ಲಿ ಈ ವಾರ ರೆಟ್ರೋ ಶೈಲಿಯ ಹಾಡುಗಳಿಗೆ ಮಹಾನಟಿಯರು ಡ್ಯಾನ್ಸ್ ಮಾಡಿದ್ದಾರೆ. ಗೋಲ್ಡನ್ ವಾರದ ಗೋಲ್ಡನ್ ಸಾಂಗ್ಗಳಿಗೆ ಮನಮೋಹಕ ನೃತ್ಯ ಮಾಡಿದ್ದಾರೆ. ಜಡ್ಜ್ ಸೀಟ್ ಮೇಲೆ ಕುಳಿತ ತರುಣ್ ಸುಧೀರ್ ಮತ್ತು ನಟಿ ನಿಶ್ವಿಕಾ ನಾಯ್ಡು ಕೂಡ ವೇದಿಕೆಗೆ ಬಂದು ಡ್ಯಾನ್ಸ್ ಮಾಡಿದ್ದಾರೆ. ಇದರಿಂದ ಈ ವಾರದ ಶೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿಯೇ ಕಾಣಿಸ್ತಿದೆ. ಈಗಾಗಲೇ ಬಿಟ್ಟಿರೋ ಪ್ರೋಮೋ ಇದನ್ನೇ ಹೇಳ್ತಿದೆ. ಆದ್ರೆ ಇದೇ ಪ್ರೋಮೋದಲ್ಲಿ ಅನುಶ್ರೀ ಮದ್ವೆ ಮಾತಿನ ಝಲಕ್ ಸಹ ಇದೆ. ಆಂಕರ್ ಅನುಶ್ರೀ ಮದುವೆ ಬಗ್ಗೆ ಕುತೂಹಲ ಇದ್ದೇ ಇದೆ. ಆದ್ರೆ ಈ ವಿಷಯ ಮಹಾನಟಿ ಶೋದಲ್ಲಿ ಬಂದಿರಲೇ ಇಲ್ಲ. ಯಾಕೆ ಅನ್ನೋ ಹೊತ್ತಿಗೆ ಅನುಶ್ರೀ ಮದ್ವೆ ಅಂತೆ ಅನ್ನೋದನ್ನ ಸ್ವತಃ ತರುಣ್ ಸುಧೀರ್ ಈ ವಾರದ ಶೋದಲ್ಲಿ ಹೇಳಿದ್ದಾರೆ. ಇಲ್ಲಿ ಹೇಳಿದ್ದಾರೆ ಅಂದ್ರೆ ಅದು ಪಕ್ಕಾನೇ ಬಿಡಿ. ಈ ಹಿಂದೆ ತರುಣ್ ಸುಧೀರ್ ಮತ್ತು ಸೋನಾಲ್ ಮದ್ವೆ ಸುದ್ದಿ ಇಲ್ಲಿಯೇ ರಿವೀಲ್ ಆಗಿತ್ತು. ಅದನ್ನ ಆಂಕರ್ ಅನುಶ್ರೀನೇ ಹೇಳಿದ್ರು. ಅದೇ ರೀತಿನೇ ಇದೀಗ ಈ ವಾರದ ಮಹಾನಟಿ ಸೀಸನ್ 2 ಶೋದಲ್ಲಿ ಅನುಶ್ರೀ ಮದ್ವೆ ಅಂತೆ ಅನ್ನೋದನ್ನ ತರುಣ್ ಸುಧೀರ್ ಹೇಳಿದ್ದಾರೆ. ಮಹಾನಟಿ ಶೋದಲ್ಲಿ ಈ ವಾರ ಗೋಲ್ಡನ್ ವಾರದ ಗೋಲ್ಡನ್ ಸಾಂಗ್ ಕಾನ್ಸೆಪ್ಟ್ ಇದೆ. ಮಹಾನಟಿಯರು ಈ ಒಂದು ಫೀಲ್ ಅಲ್ಲಿಯೇ ನೃತ್ಯ ಮಾಡಿದ್ದಾರೆ. ಜಡ್ಜ್ ಸೇರಿದಂತೆ ಸ್ಪರ್ಧಿಗಳು ರೆಟ್ರೋ ಫೀಲ್ ಅಲ್ಲಿಯೇ ಇದ್ದಾರೆ. ಪ್ರೀತಿಯೇ ನನ್ನುಸಿರು ಹಾಡಿಗೆ ನಿಶ್ವಿಕಾ ನಾಯ್ಡು ಮತ್ತು ತರುಣ್ ಸುಧೀರ್ ಡ್ಯಾನ್ಸ್ ಮಾಡಿದ್ದಾರೆ. ಆದರೆ ಇದೇ ಒಂದು ಹಾಡಿನ ಬಳಿಕ ತರುಣ್ ಸುಧೀರ್ ಮತ್ತು ನಿಶ್ವಿಕಾ ನಾಯ್ಡು ಒಂದು ಆಟ ಮಾಡಿದ್ದಾರೆ. ಆಗ ಪಕ್ಕದಲ್ಲಿ ಅನುಶ್ರೀ ಕೂಡ ಇದ್ದಾರೆ. ಆಗಲೇ ತರುಣ್ ಸುಧೀರ್ ಹೇಳ್ತಾರೆ, ಅನುಶ್ರೀ ಮದ್ವೆ ಅಂತೆ ಅಂತಲೇ ಹೇಳ್ತಾರೆ. ಇದೇ ಮಾತನ್ನೇ ನಿಶ್ವಿಕಾ ನಾಯ್ಡು ಕೂಡ ರಿಪೀಟ್ ಮಾಡ್ತಾರೆ. ಇವರ ಈ ಮಾತು ಕೇಳಿದ ಅನುಶ್ರೀ ಶಾಕ್ ಆಗ್ತಾರೆ. ಮಹಾನಟಿ ಸೀಸನ್ 2 ಶೋದಲ್ಲಿ ಈ ವಾರ ಲವ್ ಅಂಡ್ ರೊಮ್ಯಾನ್ಸ್ ರೌಂಡ್ ಇಟ್ಟಿದ್ದಾರೆ. ಈ ಒಂದು ಕಾನ್ಸೆಪ್ಟ್ಗೆ ಮಹಾನಟಿಯರು ಸಖತ್ತಾಗಿಯೇ ರೆಡಿ ಆಗಿದ್ದಾರೆ. ಮೋಹಕ ಮತ್ತು ಮನಮೋಹಕ ಅನ್ಸೋ ರೀತಿನೇ ಡ್ಯಾನ್ಸ್ ಮಾಡಿದ್ದಾರೆ. ಲವ್ ಮತ್ತು ರೊಮ್ಯಾನ್ಸ್ ಅಂದಾಗ ಲವ್ಲಿ ಸಾಂಗ್ ಗಳನ್ನೇ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಈ ವಾರದ ಮಹಾನಟಿ ಸೀಸನ್ 2 ಶೋ ರಂಗೇರಿದೆ. ಈಗಾಗಲೇ ಜೀ ಕನ್ನಡ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಈ ವಾರದ ಪ್ರೋಮೋಗಳು ಶೇರ್ ಆಗಿವೆ. ನೋಡುಗರಿಗೂ ಭರಪೂರ ಮನರಂಜನೆ ವಿಶ್ವಾಸ ಮೂಡಿಸಿವೆ ಅಂತಲೂ ಹೇಳಬಹುದು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.